ನಮಸ್ಕಾರ, ನಾನು ಆನಂದ್ ಪಾಟೀಲ್.
ನಮಸ್ಕಾರ, ನಾನು ಸಂಜು ಚಿಪ್ಪಲ್ಕಟ್ಟಿ.
ತಮ್ಮೆಲ್ಲರಿಗೂ ಗುರುತಿರುವಂಗೆ Gokak ನಗರದ ಶಕ್ತಿ ದೇವತೆ ಆದಂಥ ಮಹಾಲಕ್ಷ್ಮಿ ಮಂದಿರ ಜೀರ್ಣೋದ್ಧಾರ ಆಗೈತಿ. ಹಾಗೆಯೇ ಏಪ್ರಿಲ್ 30ರಿಂದ ಮೇ 7ನೇ ತಾರೀಕು ಒಳಗೆ ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಾರು. ಸೊ ಈ ಕಾರ್ಯಕ್ರಮದಾಗ ಬ್ರಹ್ಮ ಕಳಶ ಅಂತ ಹೇಳಿ ಒಂದು ವಿತರಣೆ ಮಾಡುವಂಥ ಜವಾಬ್ದಾರಿ ನಮ್ಮ ಸಾಯಿ ಸಮರ್ಥ ಫೌಂಡೇಶನ್ ಕೊಟ್ಟಾರ. ಈ ಬ್ರಹ್ಮ ಕಳಶ ಅಂದ್ರೆ 8 ದಿವಸ ಒಂದು ಕಳಶವನ್ನು ಪೂಜೆ ಮಾಡಿ, ಪೂಜೆ ಪುರಸ್ಕಾರ ಮಂತ್ರ ಉಚ್ಚಾರ, ಹಾಗೇನೇ ಲಕ್ಷ್ಮೀ ಮಾತೆಯ ಪ್ರಾಣ ಪ್ರತಿಷ್ಠೆಗೆ ಬಳಸುವಂಥ ಜಲವನ್ನು ಕೂಡ ಅದರಲ್ಲಿ ಇರ್ತೈತಿ. ಇದನ್ನು ತಮ್ಮ ತಮ್ಮ ಮನೆಗೆ ಒಯ್ಯೋದನ್ನ ಒಂದು ಸೌಭಾಗ್ಯದ ಸಂಗತಿ ಅಂತ ನಾ ನಕ್ಕಿ ಖಾತ್ರಿಯಾಗಿ ಹೇಳ್ತೀನಿ. ಇದಕ್ಕೆ ಕಮಿಟಿಯವರ ಒಂದು ದರ ಕೂಡ ನಿಗದಿ ಮಾಡ್ಯಾರ. 501 ರೂಪಾಯಿ ಕೊಟ್ಟ ಇದನ್ನು ತಾವು ನೋಂದಾಯಿಸಿ ಆ 7ನೇ ತಾರೀಕು ದಿನ ಪಡ್ಕೋಬಹುದು. ಇದು ಸಿಗುವಂಥ, ಇದನ್ನೇನು ನೋಂದಾಯಿಸುವಂಥ ಸ್ಥಳ ಏನೈತಿ, 501 ಕೊಟ್ಟು ನೋಂದಾಯಿಸುವ ಸ್ಥಳ ಸಾಯಿ ಸೊಗಡು ನಮ್ದು ಸ್ವೀಟ್ಸು ಮಯೂರ್ ಸ್ಕೂಲ್ ರೋಡ್ನಾಗ ಐತಿ. ಅದನ್ನು ಬಿಟ್ರೆ ಸಾಲಳ್ಳಿ ಜ್ಯುವೆಲ್ಲರ್ಸ್ ರವಿವಾರ ಪೇಟ್ನಾಗ ಐತಿ, ಅಥವಾ ಗೌರಿಶಂಕರ್ ಆಯಿಲ್ ಮಿಲ್ ನಾಕಾ ನಂಬರ್ 1 ಇಲ್ಲಿ ನಿಮಗೆ ಸಿಗ್ತೈತಿ.
ಅದೇ ರೀತಿ 8 ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾವ. ಆ ಜವಾಬ್ದಾರಿಯನ್ನು ಕೂಡ ನಮ್ಮ ಸಾಯಿ ಸಮರ್ಥ ಫೌಂಡೇಶನ್ ಕಮಿಟಿಯವರು ನಮಗೆ ಕೊಟ್ಟಿದ್ದಾರೆ. ಮಹಿಳಾ ಭಜನಾ ತಂಡದಿಂದ ಭಜನಾ ಕಾರ್ಯಕ್ರಮ, ವಿವಿಧ ಥರದ ಸಾಂಸ್ಕೃತಿಕ ನೃತ್ಯಗಳು, ದುರ್ಗಾ ಸಪ್ತಶತಿ ಪಾರಾಯಣ, ನಿರಂತರ 12 ಗಂಟೆ ಲಲಿತ ಸಹಸ್ರನಾಮ. ಪ್ರಮುಖವಾಗಿ ಮೇ 7ನೇ ತಾರೀಕಂದು ಬೆಳಗ್ಗೆ ಹಾಗೂ ಸಾಯಂಕಾಲ ತಮ್ಮ ತಮ್ಮ ಮನೆಯ ಮುಂದೆ ದೀಪ ಹಚ್ಚಿ ದೇವ ದೀಪಾವಳಿ ಆಚರಿಸುವ ಮೂಲಕ ಮಹಾಲಕ್ಷ್ಮೀ ದೇವಿಯನ್ನು ನಮ್ಮ ಮನೆಗೆ ಆಹ್ವಾನಿಸೋಣ.
ಯಾರು ಬ್ರಹ್ಮ ಕಳಶ ಪಡ್ಕೋಬೇಕಂತ ಹೇಳಿ ಅಂದ್ಕೋತೀರಿ, ಅವರ ನೋಂದಾಯಿಸೋದು ಬುಧವಾರದಿಂದ ಪ್ರಾರಂಭ ಆಕೈತಿ ಮತ್ತು ಬೆಳಗಿನ 10ರಿಂದ ಸಾಯಂಕಾಲ 7 ಗಂಟೆ ಮಟ್ಟ ಇರ್ತೈತಿ. ಮತ್ತು ತಮಗೆ ಏನಾದರೂ ವಿವರಣೆ ಬೇಕಾಗಿತ್ತಂದ್ರೆ ಕೆಳಗಿರ್ತಾವ ನಂಬರ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿರಿ. ಅದೇ ರೀತಿ ಈ ಕಾರ್ಯಕ್ರಮ ವಿಶೇಷವಾಗಿ ಮಹಿಳೆಯರಿಗೆ ಮಾತ್ರ ಇರ್ತೈತಿ. ಆದ ಕಾರಣ ಎಲ್ಲ ಸಮಾಜದ ಮಹಿಳೆಯರು, ಮಹಿಳಾ ಸಂಘಟನೆಗಳು, ಹಾಗೆಯೇ ಮಹಿಳಾ ಸಂಸ್ಥೆಗಳು ಎಲ್ಲರೂ ಒಂದು ಬುಧವಾರ ಸಾಯಂಕಾಲ 5:30ಗೆ KLE ಸ್ಕೂಲ್ನಾಗ ಮೀಟಿಂಗ್ ಕರೆದೀವಿ. ಸರಿಯಾಗಿ ಸಮಯಕ್ಕೆ ಬರಬೇಕು. ತಮ್ಮ ಸಲಹೆಗಳು ಏನಾದರೂ ಇದ್ರೆ ಕೊಡಬೇಕು. ಕಾರ್ಯಕ್ರಮ ಚಲೋ ಆಗಾಕ ಏನರೇ ಒಳ್ಳೆಯ ಸಲಹೆಗಳಿದ್ರೆ ನೆಕ್ಕಿ ಸ್ವೀಕರಿಸ್ತೀವಿ. ಮತ್ತು ಈ ಕಾರ್ಯಕ್ರಮ ಎಲ್ಲರೂ ಸೇರಿ ಯಶಸ್ವಿ ಮಾಡೋಣ ಅಂಥೇಳಿ ನಾ ಕೇಳ್ಕೊತೀನಿ. ಜೈ ಮಹಾಲಕ್ಷ್ಮಿ ಮಾತಾ.
ಜೈ ಮಹಾಲಕ್ಷ್ಮಿ ಮಾತಾ.